Same ಜೋಶ್ ಇರುತ್ತಾ? Yes, yes, thumbs up ಕೊಡಿ ಒಂದು. ಹೋಗಡೆ. Stop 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 guys, ಅವಳು ತೂಲೆ ಅವಿಡ್ ಸಾಧ್ಯನ ಕುಲ್ಲರೆ ಎಂಕ್ ಖಾಲಿ ಕೊಲಂಬಸ್ ಕುಲ್ಲದೆ ಇಡೀ ಅಲ್ಲೋಲ ಕಲ್ಲೋಲ ಆತ್ಕೊಂಡು. ಅಯ್ಯೋ, ಬೊಕ್ಕ ಒಂಜಿ ಡೈಲಾಗ್ ಇತ್ತನತೆ, ನನ್ನ ಮದ್ಮೆನೆ ಆತಜಿ ಇಂದು ಬತ್ರ ಡೈಲಾಗ್. ಬಲೆ ಪೋಯಿ ಬಲೆ ಪೋಯಿ ಇದನ್ನ ಬಿರ ಪೋಮ್ನಾಗ್ಲಾ ಸತ್ಯ ಬತ್ತಿ ಬೊಕ್ಕರೆ ದಿಕ್ಕಲೆ ಅವೇ ದೀಲತೆ. Okay, all the best. ಬೇರೆ ಯಾವ ಬೇರೆ ಯಾವ
Media.
ಏನೇನೇನು?
What people are doing? ನೋಡಿ ಸ್ವಾಮಿ, ನಾವು ಪಕ್ಕ ಆಕ್ಚುಲಿ.
ಹಾ ಆ ವೆರಿ ನೈಸ್. ಒಂದ್ ಡ್ಯಾನ್ಸ್ ಮಾಡಿ ನಂಗೋಸ್ಕರ. ಯಾರು ಇಷ್ಟ ಇಲ್ಲಿ ನಿಮ್ಗೆ? ಯಾ ನಾನಾ? ಓ, ಯಾಕಂದ್ರೆ ನಾವು ಸೇಮ್ ಇದೀವಿ ಅಂತ ನಾನು ನೋಡಕ್ಕೆ. ಹೇ, ಯಾನ್ ಓಲುಲ್ಲ ವೆಯ್ಟ್ ಮಲ್ತೊಂದುಲ್ಲಾರ ನಿಕಲ್. ಎಸ್, ಯಾನಿಪುನ್ lakshadeepa Dharmasthala lakshadeepa ನಡತೊಂದುಂಡು. ಏರು ಓಡೆ ಜಾಗಕ್ಕೆ ಬತ್ತ ಜರಣಲ್ಲ, ಈ ಒಂಜಿ ಸೂಪರ್ ಜಾಗಕ್ಕಂತೂ ಬತ್ತೇ ಇಪ್ಪರು. ದಾಯ ಬಂದಾಗ ತೋಂದೇ ಉಲ್ಲರ್ ನಿಕಲ್. ಯಾನಂತೂ ಮಸ್ತ್ ಎಕ್ಸೈಟ್ ಆದುಲ್ಲೆ. ನಿಕಲ ಎಕ್ಸೈಟ್ ಆದರಂದು ಯಾನ್ ಎನ್ನಿದೆ ಮಸ್ತ್ ಜನಟ ಪಾತ್ರರುಂಡು, ಮಸ್ತ್ ಐಟಮ್ಸ್ ತಿಂಡ್ರುಂಡು. ಅರ್ಬಕ ರೋಲ್ ಅನ್ ಕುಲ್ಲರ ಉಲ್ಲ ಇಮ್ಯಾಜಿನ್ ಮಲ್ತೊಲ್ಲೆ. I roll ಉಡ್ಲ ಫುಲ್ ಕುಲ್ಲರ್ ಉಂಡು. ಐಕ್ ಏನು ಪನ್ಪೆರ್, ಜಾಯಿಂಟ್ ವೀಲ್ ಅತೆ, ಜಾಯಿಂಟ್ ವೀಲ್ ಉಡ್ಲ ಕುಲ್ಲರ್ ಉಲ್ಲೆ, ಮಾತಾಡಲ್ಲ ಪಾತ್ರರಲ್ಲೆ. So guys, are you ready? ನಾನೀಗ ಡಿಸ್ಕೋ ಡ್ಯಾನ್ಸ್ ಆಡಕ್ ಬರ್ತಿದ್ದೀನಿ. ಇಲ್ಲಿ ಎಲ್ರು ಇದಾರಲ್ಲ, ಅವ್ರ ಹತ್ರ ಫಸ್ಟ್ ಆಫ್ ಆಲ್ ಕೇಳೋಣ, ಇವರು ಕೂಡ ಡಿಸ್ಕೋ ಡ್ಯಾನ್ಸ್ ಆಡ್ತಾರಾ ಅಂತ. ನೀವು ಫಸ್ಟ್ ಟೈಮ್ ಕೂರೋದಾ?
ಹಾ, ಹೌದು.
ಹೇಗಾಗ್ಬೋದು?
ಗೊತ್ತಿಲ್ಲ, ಇನ್ನು ನೋಡಿ ಆಗ್ಬೇಕು.
ವೆರಿ ನೈಸ್. ಫಸ್ಟ್ ಟೈಮ್ ಕೂರ್ತಿದ್ದೀರಾ? ಫಸ್ಟ್ ಟೈಮ್ ಕೂರ್ತಿದಾರಂತೆ. ಬಟ್ ನನಗೆ ತುಂಬಾ ಕ್ಯೂರಿಯಸ್ ಇದೆ, ಯಾಕಂದ್ರೆ ಇವರು ಫಸ್ಟ್ ಟೈಮ್ ಕೂತು ಹೇಗೆ ಆಡ್ತಾರೆ ಅನ್ನುವಂಥದ್ದು. ಸರ್, ಹೇಗಾಗ್ಬೋದು ಫಸ್ಟ್ ಎಕ್ಸ್ಪೀರಿಯನ್ಸ್?
ಹೇಳಿ. ಮಟ್ಟಲ್ಲಪ್ಪ, ನಾವು ತುಂಬಾ ವರ್ಷ ಆಯ್ತು.
ತುಂಬಾ ಕೂತಿದ್ದೀರಾ?
ಹಾ.
ಈಗ ಇಷ್ಟು ಚಂದ ಮಾತಾಡ್ತಿದ್ದೀರಲ್ಲ, ನೆಕ್ಸ್ಟ್ ಹೇಗಾಗ್ಬೋದು?
ಹಾ, ಏನಾದ್ರು ಪರ್ಫೆಕ್ಟ್.
ಪರ್ಫೆಕ್ಟ್ ಇಲ್ಲ ಚಾಲೆಂಜ್ ಮೇಡಮ್
ಹಾ, ಎಸ್, ಹಾ, ಡೆಫಿನೆಟ್ಲಿ.
ಹಾ, ಪರ್ಫೆಕ್ಟ್.
ಪರ್ಫೆಕ್ಟ್. ಗಾಯ್ಸ್ ನೋಡಿ, ಪರ್ಫೆಕ್ಟ್ ಆಗಿರ್ತಾರಂತೆ. ಈಗ ಅಲ್ಲೊಂದು ಪುಟಾಣಿ ಹುಡುಗ ಇದ್ದಾನೆ, ಅವ್ರ ಜೊತೆಗೂ ಮಾತಾಡೋಣ. ನಮ್ಮ ಯುವಕರೆಲ್ಲ ವೆರಿ ನೈಸ್, ಫುಲ್ ಜೋಶ. ಏನೂ ಆಗಲ್ಲ, ತಲೆ ತಿರ್ಗೋದಿಲ್ಲ, ಫುಲ್ ಫನ್ ಇಲ್ಲ, ರೆಡಿ. ಎಲ್ಲ ತಲೆ ತಿರ್ಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೌಂಡ್ ಅಂತೂ ತುಂಬಾನೇ ಹೆವಿ ಹೆವಿ ಆಗಿದೆ. ಆ ನೋಡಿ, ಆ ನೋಡಿ, ಹಾ, ವೆರಿ ನೈಸ್ ಟ್ಯಾಲೆಂಟ್. ಹಾ ಹಾ ಇವಾಗ ಈ ಜೋಶ್ ಇದೆ, ಆಮೇಲೆ ಜೋಶ್ ಇರತ್ತೆ ಇರತ್ತೆ ಪಕ್ಕ.
ಅವೇ
ನೋಡೋಣ ನೋಡೋಣ. ಚಾಲೆಂಜ್. ಏನ್ ಜೋಶ್ ಇರುತ್ತೋ? ಇವೆಲ್ಲ ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಾ ಇದಾರೆ. ಇದೇ ಜೋಶ್. ವಾವ್, ಸೂಪರ್ ಆಗಿ ಕಾಣಿಸ್ತಾ ಇದೆ. ಸೇಮ್ ಜೋಶ್ ಇರುತ್ತಾ? ಸೇಮ್ ಜೋಶ್ ಇರುತ್ತಾ? Yes, yes, thumbs up ಕೊಡಿ ಒಂದು. ಹೋಗಡೆ. ಇವ್ರು ಹೇಳ್ತಿದ್ದಾರೆ ಸೇಮ್ ಜೋಶ್ ಇರುತ್ತೆ ಅಂತ. ಗಾಯ್ಸ್, ಸೇಮ್ ಜೋಶ್ ಇರುತ್ತಾ? ಸೇಮ್ ಜೋಶ್. ಆ, ಏನೇನು?
ಜಾಲಿ ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ
ಜಾಲಿ ಎಲ್ಲ ಜಾಲಿ.
ಎಲ್ಲ ಜಾಲಿ. ಹೆಂಗೆ ಈಗ ಈಗ ಈ ಟಾಯ್ ಟ್ರೈನ್ ಮುಗಿದ್ಮೇಲೆ fine full full. Okay guys, wait and watch. ಈಗ ಅವರು ಟರ್ನ್ ಮಾಡ್ತಾರೆ, ಆಮೇಲೆ ಇವ್ರ ಹತ್ರ ಮಾತಾಡ್ಸೋಣ ಬನ್ನಿ. ನೀವೇ ಹತ್ತು ಸಲ ಎಷ್ಟು ಖುಷಿ ಆಗುತ್ತೆ ಅದ್ರಲ್ಲಿ ಕೂರಕ್ಕೆ?
ನಮ್ಮ ನಮ್ಗೆ ಹತ್ತು ಸಲ ಆಯ್ತು. ಖುಷಿ ಆಗ್ತದೆ, ತುಂಬಾ ಖುಷಿ ಆಗ್ತಾ ಇದೆ.
ಹೌದಾ?
ಹಾ,
ನನಗಂತೂ ಭಯ ಎದ್ದು ಹೋಗ್ಬಿಡುತ್ತೆ, ವಾಮಿಟ್ ಎಲ್ಲ ಆಗ್ಬಿಡುತ್ತೆ.
ಅದು ವಾಮಿಟ್ ಆಗ್ತಾ ಇದೆ ಸ್ವಲ್ಪ ಖುಷಿ. ಸ್ಟಾರ್ಟಿಂಗ್ ಟೈಮ್ಗೆ ವಾಮಿಟ್ ಬರ್ತಾ ಇದೆ, ರನ್ನಿಂಗ್ ಆಗಿದೆ ಅಂದ್ರೆ ವಾಮಿಟ್ ಆಗಲ್ಲ, ಆಗಲ್ಲ, ಆಗಲ್ಲ.
ಆಗಲ್ವಾ? ಮಜಾ ಆಗುತ್ತಾ?
ಮಜಾ ಆಗ್ತಾ ಇದೆ.
ಸೂಪರ್ ಜಾಲಿ.
ಸೂಪರ್ ಸೂಪರ್ ಇದೆ.
ಎಷ್ಟು ಖುಷಿ ಆಗುತ್ತೆ, ಇಷ್ಟು ಜನ ಇದ್ರಲ್ಲಿ ಬಂದು ಆಡ್ತಾರೆ, ಮಜಾ ಮಾಡ್ತಾರೆ.
ಅಷ್ಟೇ ಅಷ್ಟೇ ಜನ ಬರ್ತಾರೆ, ಅಷ್ಟೇ ಜಾಸ್ತಿ ಜನ, ಅಷ್ಟೇ ಖುಷಿ ಆಗ್ತಾ ಇದೆ ರನ್ನಿಂಗ್ ಟೈಮ್ಗೆ.
ಆ, ಯಾವ ಊರಿಂದ ಬಂದಿದ್ದೀರಾ?
ನಮ್ಮ ಇಲ್ಲಿ ತಿಪ್ಟೂರಿಂದ ಬಂದಿದೆ.
ಯಾವ್ದು?
ತಿಪಟೂರು, ತಿಪಟೂರು.
ತಿಪಟೂರು. ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತೀರಿ ಜಾತ್ರೆಗೆ.
Okay, thank you so much. ಬಡ ಅನ್ಸುತ್ತು ಗೇಮು.
ತುಂಬಾ ಖುಷಿ ಆಗುತ್ತೆ ಮೇಡಮ್, ಖುಷಿ ಯಾವತ್ತೂ ಆಗಲ್ಲ, ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಕೂಡ ಹಾಗೆ ರೇಂಜರ್ ಅಲ್ಲಿ ಕೂಡ, ಕೊಲಂಬಸ್ ಅಲ್ಲಿ ಕೂಡ ತುಂಬಾ ಖುಷಿ ಆಗುತ್ತೆ.
ಕೊಲಂಬಸ್ ಇದೇ ನೀವು ಆಪರೇಟ್ ಮಾಡ್ತೀರಾ ಕೊಲಂಬಸ್?
ಹೌದು, ನಾವೇ ಆಪರೇಟ್, ನಮ್ದೇ ಅದು.
ನಾನು ಕೂರ್ಬೋದು ಈಗ ಬಂದು?
ಕೂರ್ಬೋದು, ತೊಂದ್ರೆ ಇಲ್ಲ, ಕೂರ್ಬೋದು.
ಮತ್ತೆ ವಾಮಿಟ್ ಬಂದ್ರೆ?
ವಾಮಿಟ್ ಬರಲ್ಲ ಅದು. ಸ್ಲೋ ಮೆಲ್ಲ ಓಡಿಸಿದ್ರೆ ವಾಮಿಟ್ ಅಲ್ಲ, ಜೋರಾಗಿ ಓಡಿಸಿದ್ರೆ ವಾಮಿಟ್ ಬರೋದಿಲ್ಲ.
ಹಾಗಾದ್ರೆ ಅದ್ರಲ್ಲಿ ಒಂದು ಕೂತ್ಕೊಂಡು ಟ್ರೈ ಮಾಡೋದು ಈಗ.
ಮಾಡ್ಬೋದು.
ಓಕೆ, ಡೀಲ್. ಈಗ ನಮ್ಗೊಂದು ಹೊಸ ಅಪರ್ಚುನಿಟಿ ಸಿಕ್ಕಿದೆ. ನನಗೇನು ಅಪರ್ಚುನಿಟಿ ಅಂದ್ರೆ, ನಾನು ಕೊಲಂಬಸ್ ಅಲ್ಲಿ ಸ್ಲೋ ಆಗಿ ಓಡಾಡ್ತೀನಿ. Wait and watch. Thank you sir. ಈಗ ಹೇಗ್ ಬರ್ತಾರೆ ನೋಡೋಣ, ಪ್ರತಿಯೊಂದು ಮುಖಾನು ಕೂಡ. ಹೇಗಿತ್ತು?
ಹಾಯ್.
ಸೂಪರ್ ಇತ್ತಾ?
ಹಾ, ಸೂಪರ್ ಇತ್ತು.
ಸೂಪರ್.
ಹಾ, ಸೂಪರ್.
ನಿಜ ಅಂದ ಎಂತ ಆತಜ?
ಹಾ. ಹಾ. ಸೂಪರ್. ಇಜೆ.
Super, very nice. ಐವ್ರವ್ರು ಫೈನಾ?
ಜಾಲಿ ಜಾಲಿ ಎಲ್ಲ ಜಾಲಿ.
ಜಾಲಿ. ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಈಗ ನಮ್ ಜಾಲಿ ಜಾಲಿ ಹೇಳ್ದವರು.
ಫುಲ್ ಜಾಲಿ ಜಾಲಿ ಎಲ್ಲ.
ಫುಲ್ ಜಾಲಿ ಜಾಲಿ. ಆ ಹೆಂಗ್? Super, very nice.
Super ಇತ್ತು.
ಸೂಪರ್ ಇತ್ತಾ?
ಹಾ.
Hi bye, very nice, very super super. ಆ study study
ನೋಡಿ.
super super. ಎಲ್ಲ ಫೈನ್ ತಾನೆ? ಫೈನ್. ನೋಡಿ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಈಗ ಕೊಲಂಬಸ್ಗೆ ಹೋಗೋಣ ಬನ್ನಿ. ಅಲ್ಲಂತೂ ಸೂಪರ್ ಆಗಿರುತ್ತೆ, ಎನರ್ಜಿ ಆಗಿರುತ್ತೆ ಅಂತ ನಾನ್ ಅವ್ರ ಹತ್ರ ಕೇಳಿದೀನಿ. ಅಲ್ಲೂ ಕೂಡ ಹೋಗೋಣ ಬನ್ನಿ. ಎಕ್ಸ್ಪೀರಿಯನ್ಸ್ ಕೊಲಂಬಸ್?
ಭಯ ಆಯ್ತು.
ಅಯ್ಯೋ ತಾಯ್ಗ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಪಾಪ ಅವ್ರು ಓಡೇ ಹೋಗ್ಬಿಟ್ರು. ಕ್ಯಾಮ್ರಾ ನೋಡ್ಕೊಂಡು ನೋಡ್ಕೊಂಡು ಓಡೋಗ್ತಿದ್ದಾರೆ. ಹೇಗಿತ್ತು ಎಕ್ಸ್ಪೀರಿಯನ್ಸ್ ಕೊಲಂಬಸ್?
ಒಳ್ಳೆ ಇತ್ತು ಮ್ಯಾಮ್, ಚೆನ್ನಾಗಿತ್ತು ಚೆನ್ನಾಗಿತ್ತು.
ಅಷ್ಟೇನಾ? ಅಯ್ಯೋ, ಹೇಗಿತ್ತು ಕೊಲಂಬಸ್ ಎಕ್ಸ್ಪೀರಿಯನ್ಸ್? ಬೇಡವಾ? ಸೂಪರ್. ಎಲ್ಲ ಕ್ಯಾಮ್ರಾ ಕಣ್ಕೊಂಡ ಭಯ ಪಟ್ಟು ಓಡು. ಎಕ್ಸ್ಕ್ಯೂಸ್ ಮಿ ಮೇಡಮ್, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ತುಂಬಾ ಚೆನ್ನಾಗಿತ್ತು.
ಎಷ್ಟು ಚೆನ್ನಾಗಿತ್ತು?
ತುಂಬಾ ತುಂಬಾ ಆಗ್ತಿದೆ ಸ್ವಲ್ಪ.
ವಾಮಿಟ್ ಏನು ಫೀಲ್ ಆಗಿಲ್ಲ?
ಅದು ಫಸ್ಟ್ ರೇಂಜರ್ ಆಡ್ತಲ್ಲ, ಎರಡು ಸುತ್ತದಿತ್ತು, ಅದಕ್ಕೆ ತುಂಬಾ ಸ್ವಲ್ಪ.
ತುಂಬಾ ಫೈನಲ್ ಈಗ. Thank you so much. ನಾವು ಹೋಗಿ ಅಲ್ಲಿ ಕೂರೋಣ, ಹೇಗೆ ಎಕ್ಸ್ಪೀರಿಯನ್ಸ್ ಇದೆ ಅನ್ನೋದನ್ನು ಕೂಡ ನೋಡ್ಕೊಂಡ್ ಬರೋಣ. ಗಾಯ್ಸ್, ನಾವೀಗ ಕೊಲಂಬಸ್ ಹತ್ತುತ್ತಾ ಇದೀವಿ. ಕೊಲಂಬಸ್ ನೋಡ್ದಾಗ್ಲೇ ಭಯ ಆಗ್ತಿದೆ ನನಗೆ. ಇದ್ರಲ್ಲಿ ಕೂರೋದಂದ್ರೆ ಇನ್ನೊಂದ್ ಡೇಂಜರು ಡೇಂಜರು.
ನಾನು ವಾಮಿಟ್ ಮಾಡ್ತೀನಿ.
ಏನ್ ಮಾಡ್ತೀರಮ್ಮ?
ವಾಮಿಟ್ ಮಾಡ್ತೀನಿ.
ಯಾಕೆ?
ಇದು ಜಲ್ದಿ ಆಗ್ತದೆ.
ಹಂಗ ನಿಂಗ್ ಕೆಳಗಿದ್ದವ್ರ ಪರಿಸ್ಥಿತಿ ಏನು?
ಅಯ್ಯೋ,
ಅಯ್ಯೋ, ಅಮ್ಮ ಎಲ್ಲ ಏನ್ ಹೇಳ್ತಾರೆ ವಾಮಿಟ್ ಮಾಡಿದ್ರ ಆಮೇಲೆ?
ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಈಗ ಎಷ್ಟು ಕ್ಯೂರಿಯಸ್ ಆಗಿದ್ದೀರಾ, ಹೆಂಗಿರ್ಬೋದು ಕೊಲಂಬಸ್?
ಗೊತ್ತಿಲ್ಲ, ನರ್ವಸ್ ಆಗಿದೀವಿ ನಾವು ಕೂಡ, ಹೇಗಿದೆ ಅಂತ.
ನರ್ವಸ್ ಆಗಿದ್ದೀರಾ?
ನೋ.
ಈಗ ಏ ಅಂತ ಹೇಳಿ ಅಂತ ಹೇಳಿದ್ರು.
ನಾವ್ ಬಿಟ್ರೆ ಅಂದ್ರೆ.
Ready, one two three start. ಏ ಎಂಗ ಬೋಡಿಗೆ ಒಂದುಂಡು ಮೊಕಲ್ ಮುರಿದು ಜಾಲ್ ಹಿಡ್ಕೊಳ್ಳೊಂದುಲ್ಲೇರು. ಯಾನಿತ್ತೆ ಎಂತ ಮುಲ್ಪ ಉಪ್ಪೇನೆ, ಎಂಕ ಐಡಿಯಾನೇ ಇಜ್ಜಿ. ದಾಯಿ ಬನ್ನಿ ಮೂಲ ರಡ್ಡು ಕಡೆಡ್ಲ ಗಟ್ಟಿ ಬತ್ತೊಂದೆ. ಬೊಕ್ಕೊಂಜಿ ಡೈಲಾಗ್ ಇತ್ತು ಗೊತ್ತುಂಡು, ಎಂಗ ಮದ್ಮೇಲೆ ಆತಜಿನಲ್ಲ ಅವನಿ ಪೊಣ್ಣನ ಡೈಲಾಗ್ ಬೇರೆ ಸ್ಟಾರ್ಟ್ ಮಲ್ಪುನ ನಮ್ಮ ಒಂಜಿ ಲಕ್ಕದ ಪೋಯಿ. ಈ ತಕಲ್ಪುರ ತೂಲೆಗೆಂದೆ ಒಂದು ಏತು ಶೋಕದ ಕೊಂಬು ಮತ್ತ ಪಾರ್ದು ಜಾಲ್ ಹಿಡ್ಕೊಳ್ಳೋದೇರ. Girls, are you ready? ಯೇ ಎಂಕ್ ಮೂಲ್ ಬುಲಿ ಬೇರೆ ಬರೋದುಂಡು ಮೂಮೆಂಟ್ ಅನಗ ಇಂಬೆ ಒಂಜಿ ಪನೊಂದುಲ್ಲೆ ಕೊಲ್ಲುಗ ಕೊಲ್ಲುಗ ಅಂದೆ ಕಾಡದ್ ಬೊಕ್ಕ ಯಾನಿ ಧೈರ್ಯಡ ನಿಕ್ಲೆಗೋಸ್ಕರ ಕೊಲ್ದೆ. ಭಯಂಕರ ಪೋಡಿಗೆ ಅವನುಂಡು. ದೇವರೇ ಕೊರಗಜ್ಜ ಮಾತ ದೈವ ದೇವರೇ ನನ್ ಕಾಪೊಡು ದಯದಿದು.
ಏ ಬೊರ್ಚಾಂದಿಯ. Oh my God, hands up! Hands up! Stop, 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 stop! Stop, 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 stop! Stop, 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 stop. ಅಮ್ಮ, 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 ಅಯ್ಯೋ ಏನ ಬುಡ್ಲಣ್ಣ, ಯಾನು ಬೋಬೆ ಅಮ್ಮ ಅಮ್ಮ ಅಮ್ಮ. ನೋಡಿದ್ರೆ ಕೊಲಂಬಸ್. ಓ ಮೈ ಗಾಡ್, ದೇವ್ರೇ ದೇವ್ರೇ ದೇವ್ರೇ. ಮೈಕ ಮೂಲ ಉಂಟು ಅಂದ್ ಮೈಕ ಮೂಲ ಉಂಡವೆ, ಸೇಫ್ ಉಂಟು. Sir, thank you so much.
ಸಾಕಾಯ್ತಲ್ಲ?
ಉಲ್ಟಿ ಉಲ್ಟಿ. ನಾನಂತೂ ಕೊಲಂಬಸ್ ಅಲ್ಲಿ ಕೂತ್ಕೊಂಡೆ, ನನ್ ಮುಖ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಎಲ್ಲ ಉಲ್ಟಿ ಆಗ್ಬಿಡ್ತು ನನಗೆ ಆ ಫೀಲು. ಸರ್, ಮಜ್ಜವಾಗಿದೆ ಸರ್ ಇದು, ಚೆನ್ನಾಗಿತ್ತು, ಎಂಜಾಯ್.
ಚೆನ್ನಾಗಿತ್ತಾ? ಫುಲ್ ಎಂಜಾಯ್ ಆಯ್ತಾ ನಿಮಗೆ?
ದೇವ್ರೇ, ನನ್ನ ಒಂದ್ಸಲ ಬಿಟ್ರೆ ಸಾಕಿತ್ತಪ್ಪ ಅನ್ಸು.
ಇನ್ನ ನೀವು ಇದನ್ನ ಆಡ್ಬೇಕು, ರೇಂಜರ್.
ಯಾವ್ದು ಬೇಡ?
ರೇಂಜರ್ ಇದಾದ್ರೂ ಕಮ್ಮಿ ಮಜಾತಿಗಿದೆ. ಇದನ್ನ ರೇಂಜರ್ ಆಡಿದ್ರೆ ಅಲ್ಲಿ ಸತ್ತ ಹೋಗ್ಬಿಡ್ತೀರಾ.
ಹೌದಾ?
ಹೌದು.
ಆದ್ರೂ ಎಷ್ಟು ಕ್ರೇಜ್ ಅಲ್ಲ ಜನರಿಗೆ.
ಚೆನ್ನಾಗಿತ್ತಾ ನಿಮಗೆ?
ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಆಯ್ತು.
ಎಂಜಾಯ್ ಆಯ್ತಾ ಸರ್? ನಿಮಗೂ ಸರ್ ಎಂಜಾಯ್ ಆಯ್ತಾ?
ಎಂಜಾಯ್ ಆಯ್ತಾ ನಿಮಗೆ?
ಇದು ಬ್ರೇಕ್ ಡ್ಯಾನ್ಸ್ ಆಡಿದ್ರಾ?
ಬ್ರೇಕ್ ಡ್ಯಾನ್ಸ್ ಬೇಡ, ಅದೆಲ್ಲ ಉಲ್ಟಿ ಆಗ್ಬಿಡುತ್ತೆ ಆಮೇಲೆ.
ಬ್ರೇಕ್ ಡ್ಯಾನ್ಸ್ ಒಂದ್ಸರಿ ಆಡು, ಅದನ್ನು ಚೆನ್ನಾಗಿರುತ್ತೆ. ಕೊಲಂಬಸ್ ಇದನ್ನ ರೇಂಜರ್ ಆಡ್ಬೇಕು ನೀವು.
ಹೌದಾ?
ರೇಂಜರ್ ಆಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಓಕೆ, ನಮ್ u plus ಟಿವಿಗೆ ಒಂದು all the best ಹೇಳಿ.
All the best.
Thank you, thank you so much sir.
ಇದೊಂದು ಜನೋಲ್ಲೇರ್ ಪಾತೆರ್ವೆ. ಸರ್ ನಮಸ್ತೆ.
ಎರಡ ಮಾತೆ ಈ
ಸರ್,
ಯಾವ ಮಾತೆ ಯಾವ ಮಾತೆ
ಇರ್ ಮಾತಾಡ್ತಾರ ಪ್ಲೀಸ್, ಜನಗಳು ಕಾತೊಂದುಲ್ಲೇರ್ ಇರ್ನ ಪಾತೆರಗ ಕೊಡ್ಸಿ.
ತಾಂಬೂಲ ಟೀಮ್ ಮಾತೇನೆ ಯಾವ ಮಾತೆ
ಆ ಆಯ್ತಾ ಅಂತ ಗೊತ್ತಂತೆ ಎಂತ ಮಾತಾಡುತ್ತಾರೆ ಬೇರೆ
ಎಂತ ಮಾತಾಡ್ದು ಗೊತ್ತು ಗೊತ್ತ ಗೊತ್ತು. ಎಂಗ್ಲಿಗೆ ಲೈಟ್ ಮಾಡ್ದು ಮಾತ್ರ ಗೊತ್ತು.
ಎಂತ
ಎಂಗ್ಲಿಗೆ ನಾಟಕಕ್ಕೆ ಲೈಟ್ ಮಾಡ್ದು ಮಾತ್ರ ಗೊತ್ತು.
ಆ ಲೈಟ್ ಮತ್ತೆ ಎಂಚುಂಡು? ಲೈಟ್ ಮತ್ತೆ ಎಂಚುಂಡು? ಗಾಯ್ಸ್, ಅವಳು ತೂಲೆ ಅವೆಡ್ ಸಾಧ್ಯನ ಕುಲ್ಲರೆ ಎಂಕ್ ಖಾಲಿ ಕೊಲಂಬಸ್ ಕುಲ್ಲದೆ ಇಡೀ ಅಲ್ಲೋಲ ಕಲ್ಲೋಲ ಆತ್ಕೊಂಡು ಇತ್ತ ನೆಟ್ಟು ಕುಲ್ದಿನಕ್ಲೆಡ್ ಎಕ್ಸ್ಪೀರಿಯನ್ಸ್ ಕೇನುಡು ಎಂಚ ಒಂದ್ ದಯಪಂಡ ಆತ್ ಮಾತ ಗಗ್ಗರವರು. ಬಟ್ ಆಂಡಲ ಏತ್ ಕ್ರೇಜ್ ಡುಲ್ಲೆಲತ್ತ ನಮ್ಮನ್ನ ಲಕ್ಷದೀಪಡ ಜನಕುಲು. ಬಲೆ ಅಕ್ಲೆಡ ಕೇನುಗ. ನಮಸ್ಕಾರ. ನಮಸ್ತೆ. ಒಂದೆಟ್ ಕುಲ್ಲರನೆ?
ಇಜ್ಜಿ, ಫ್ರೆಂಡ್ಸ್ ಪೋತೇರು ಅವೆಟ್ ಪೋಪುಜ ಬೊರ್ಚಿ.
ತಾಯಿ.
ಬೊರ್ಚಿ ಬೊರ್ಚಿ, ಅವು ಆಪುಜಿ.
ಆಪುಜಿ ತಾಯಿ ಆಪುಂಡು.
ಬೊರ್ಚಿ.
ಒಟ್ಟ.
ಅವೆಟ್ ಕುಲ್ವ.
ಸೂಪರ್ ಫನ್ ಮಾಡೋದು ಇವ್ರೆ. ಯಾಕಂದ್ರೆ ಇವಾಗ ಸಂಗೀತ ರಸ ಒಂದ್ ಒಂದ್ ನಿಮಿಷ. ಸಂಗೀತ ರಸಮಂಜರಿ ಮಾಡಿದ್ರು. ಹೆಂಗಾಗ್ತಿದೆ lakshadeepostva?
ಸೂಪರ್.
ಹೌದಾ? ಏ, ಒಂದು ಯಾವ್ದಾದ್ರು ಒಂದು ಚೆನ್ನಾಗಿರೋ ಜೋಕ್ಸ್ ಹೇಳಿ ಅಂತೆ.
ಯಾವ್ದು?
ಆ,
ಯಾಕೋ ನಾಗರಬಾವಿ ಇದೆ ರೊಕ್ಕ.
ಅದ್ಯಾವ್ದು?
ಅದು ರೀಲ್ಸ್ ಅಲ್ಲಿ ಬಂದಿದ್ದು.
ಆ, ಬೇರೆ ಯಾವ ರೀಲ್ಸ್ ಫೇಮಸ್? ಬೇರೆ ಯಾವ್ದು?
ಮೀಡಿಯಾ.
ಏನ್ರಿ media?
ಅಯ್ಯೋ, ಏನೇನೇನು?
What you people are doing?
ನೋಡಿ ಸ್ವಾಮಿ, ನಾವು ಪಕ್ಕ ಆಕ್ಚುಲಿ ಲೋಕಲ್ ನಾವು.
ಹಾ, ಹೌದಾ?
ಲೋಕಲ್ ನಾವು. ಯಾವ local ನೀವು?
Okay, ready, one two three start ಹೇಳ್ತೀನಿ. ಪಿ ಪಿ ಇಲ್ಲಿ ಬೇರೆ ಬೇರೆ ಸೌಂಡ್ ಮಾಡ್ಬೇಕು. Ready, one two three start.
mic ಕೆಟ್ಟೋದ್ರೆ?
ಆಮೇಲೆ
ಮೈಕ್ ಕೆಟ್ಟೋದ್ರೆ?
ಆ ಮೈಕ್ ಕೆಟ್ಟೋದ್ರೆ ಆಮೇಲೆ ಕೇಳಿ.
ಮೈಕ್ ಕೆಟ್ಟೋದ್ರೆ? ಕೆಟ್ಟೋಗುತ್ತೆ.
ಹಾಯ್, ದಾದಾ ಒಂದು ಮುಲ್ಪ, ದಾದಾ ಒಂದು ಮುಲ್ಪ
ಇಜ್ಜಿ, ಎಂಕಲ ನೆಟ್ ಪೋಕ ಅಂದ್.
ಪ್ಲಾನ್ ಪಾಡೊಂದುಲ್ಲಾರ ಅಂದೆ. ಇತ್ತೆ ಪೋಪುನ ಪ್ಲಾನ್ ಸಕ್ಸಸ್ ಆಂಡ ಎಂಚ ಆತ ಧೈರ್ಯ ಉಂಡೆ? ಧೈರ್ಯ ಹೋದ್ ಬರ್ತಾನ ಅನ್ಸಡಿ ಎಕ್ಸ್ಪೀರಿಯನ್ಸ್ ಎಂಚ ಇತ್ತುಂಡು? ಹಾ, ಬಲ್ಲೆ ಬಲ್ಲೆ ಆಯ್ತು, ಬಲ್ಲೆ ಬಲ್ಲೆ ಆಯ್ತಾ? ಸಯ್ಯರ ಅಂಡ. ಅಯ್ಯೋ, ಬೊಕ್ಕ ಒಂಜಿ ಡೈಲಾಗ್ ಇತ್ತನತೆ, ನನ್ನ ಮದ್ಮೆನೆ ಆತಜಿ ಇಂದು ಬತ್ತರ ಡೈಲಾಗ್.
ಯಾನಲ.
ಬಲ್ಲೆ ಪೋಯಿ ಬಲ್ಲೆ ಪೋಯಿ. ಇದನ್ನೇ ಬಿರ ಪೋಪುನಗ್ಲಾ ಸತ್ಯ ಬತ್ತಿ ಬೊಕ್ಕರ ದಿಕ್ಕಲೆ ಅವೇ ದೀಲತೆ. ಓಕೆ, ಆಲ್ the best. ಉಂಡು ಪಾತ್ರದ ಬರ್ಪೆ. ಹಾಯ್, ಎಸ್ ಎಸ್ ಆ ಒಂದು ಕರಡಿ ತಿಂದರಾ? ಏತು ಬರುತ್ತಾ? ಯಾವ ಭಾಷೆ?
ಕನ್ನಡ.
ಕನ್ನಡ. ಊಟ ಆಯ್ತು? ಯಾರು ಇಷ್ಟ ಇಲ್ಲಿ ನಿಮ್ಗೆ? ಯಾ ನಾನಾ? ಓ, ಯಾಕಂದ್ರೆ ನಾವು ಸೇಮ್ ಇದೀವಿ ಅಂತ ನೋಡಕ್ಕೆ. ಅಯ್ಯೋ, ಒಂದ್ ಡ್ಯಾನ್ಸ್ ಮಾಡಿ ನಂಗೋಸ್ಕರ ಪ್ಲೀಸ್, ನಂಗೋಸ್ಕರ ಡ್ಯಾನ್ಸ್. ಯಾವ ಹಾಡ್ಬೇಕು? ಕತ್ಲಲ್ಲಿ ಕರಡಿಗೆ ಜಾಮೂನು ತಿನಿಸೋಕೆ ಯಾವತ್ತು ಹೋಗ್ಬಾರ್ದು ರೀ, ಅತ್ಲಾಗೆ ಆ ಹುಡುಗಿ ಇತ್ಲಾಗೆ ಈ ಹುಡುಗಿ ಯಾವತ್ತು ಇರಬಾರ್ದು ರೀ. ಅಯ್ಯೋ, ಏನೋ ಏನಾಯ್ತು ನಿಮ್ಗೆ? ತಲೆ ಬಿಸಿ ಆಯ್ತಾ? ಬೇಡ್ವಾ ಬೇಡ್ವಾ? ಅರೇ ಏನು ಗುರಾಯಿಸೋದು? ನಂಗೇನ್ ಭಯ ಆಗುತ್ತೆ ಅನ್ಕೊಂಡ್ರ? ಆಗಲ್ಲ ಅಲ್ಲ, ಆಗಲ್ಲ, ಆಗೋದಿಲ್ಲ ಭಯ. ಅಯ್ಯೋ ದೇವಾ. Okay, hi bye, thank you, hi bye. ಆ super, thank you, thank you. ನಾಚ್ಕೋಬೇಡಿಯಾ? Thank you, bye bye. Meet ಆಗೋಣ next lakshadeepotsava. Bye bye, thank you, bye guys. ನಮಸ್ತೆ. ಊಟ ಎಷ್ಟು? ನೀವು ನೋಡಕ್ ಚೆನ್ನಾಗಿದ್ದೀರಾ, ಸೂಪರ್. ಸ್ಮೈಲ್ ಮಾಡಿ. ಆ ವೆರಿ ನೈಸ್. ಒಂದ್ ಡ್ಯಾನ್ಸ್ ಮಾಡಿ ನಂಗೋಸ್ಕರ. ಆ ಯಾವ ಹಾಡು? ಆ ಯಾವ ಹಾಡು? Y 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 feeling shy shy. Very nice, very nice. High five, thank you. ಖುಷಿ ಆಯ್ತು lakshadeepotsava.
ಜಾಸ್ತಿ.
ಯಾವ್ದೆಲ್ಲ ಆಟ ಆಡಿದ್ರೆ? ಯಾವ ಆಟ ಜಾಸ್ತಿ?
ಜಾಸ್ತಿ.
ಯಾವ್ದು ತುಂಬಾ ಫನ್ ಆಯ್ತು?
ಎಲ್ಲ ಗೇಮ್ಸ್.
ಎಲ್ಲ ಗೇಮ್ಸ್. ಏನ್ ತಿಂದ್ರಿ?
ಗೊತ್ತಿಲ್ಲ.
ಗೊತ್ತಿಲ್ವಾ? ಹಾಯ್ ಅಂದ್ಬಿಡಿ ಒಂದು.
Hi.
Bye thank you.
bye.
ಇಲ್ಲಿ ಮಕ್ಳಿದ್ದಾರೆ ತುಂಬಾ, ಮಕ್ಳ ಜೊತೆನೂ ಮಾತಾಡೋಣ. ಇಲ್ಲಿ ಮಕ್ಳಿಗಿಂತ ಮಕ್ಳ ಪೇರೆಂಟ್ಸ್ ಫುಲ್ ಬಿಸಿ. ನಿಮ್ ಮಕ್ಳು ಆಟ ಆಡೋರ್ ನೋಡಿ ಎಷ್ಟು ಖುಷಿ ಆಗ್ತಿದೆ.
ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಿದ್ಯಾ?
ಹಾ, ತುಂಬಾ ಖುಷಿ ಆಗ್ತಾ ಇದೆ.
ಎಷ್ಟು? ತುಂಬಾ ಖುಷಿ ಆಗ್ತಿದ್ಯಾ?
ಹಾ,
ಮಕ್ಳಿಗೆ ಇಂಥದ್ದೆಲ್ಲ ಆಟ ಆಡಕ್ ಬಿಡ್ತೀರಾ ನೀವು ಮನೇಲೆಲ್ಲ?
ಇಲ್ಲ,
ಮನೇಲಿ ಇಲ್ಲ.
ಇಲ್ಲಿ ಬಂದು ಬಂದ ತಕ್ಷಣ ಏನ್ ಕೇಳ್ತಾರೆ ಮಕ್ಕಳು? ಇದನ್ನ ಕಳ್ಸಮ್ಮ ಅಂತ ಅಂತಾರ?
ಹಾ, ಅಂತ ಕೇಳ್ತಾರೆ.
ಹೌದಾ? ಬೇಡಮ್ಮ ಹೋಗೋದ್ ಬೇಡ ಅಂತೀರಾ ನೀವು?
ಇಲ್ಲ ಇಲ್ಲ, ಕಳಿಸ್ತಾ ಇದೀವಲ್ಲ.
ಕಳಿಸ್ತಾ ಇದೀವಲ್ಲ. ಪಾಪ ಮಕ್ಕಳ ಪೇರೆಂಟ್ಸ್ ಹೇಳ್ತಿರೋದು ಕರೆಕ್ಟ್.
ವರ್ಷಕ್ಕೊಂದ್ಸಲಿ ಬರ್ತತೆ, ಆಡ್ಸಿದ್ರೆ ಇನ್ನೇನ.
ಹೆಂಗು ಖುಷಿ ಆಗುತ್ತಾ ಮಕ್ಳೆಲ್ಲ ಆಡೋದ್ ನೋಡಿ? ಹೌದಾ?
ಹೌದು, ಮತ್ತೆ ವರ್ಷಕ್ಕೊಂದ್ಸಲಿ ಜಾತ್ರೆ, ವರ್ಷಕ್ಕೊಂದ್ಸಲಿ ಖುಷಿ.
Very nice. ನೀವು ಯಾವ ಊರಿಂದ ಬಂದಿರೋದು?
ಚಿತ್ರದುರ್ಗ.
ಚಿತ್ರದುರ್ಗದಿಂದ ಪ್ರತಿ ವರ್ಷನೂ ಬರ್ತೀರಾ?
ಬರ್ತೀವಿ.
ಹೆಂಗಾಗುತ್ತೆ lakshadeepostva?
ಎಲ್ಲ ಚೆನ್ನಾಗಾಗುತ್ತೆ.
ಎಲ್ಲ ಚೆನ್ನಾಗಾಗುತ್ತಾ? ಮಕ್ಳನ್ನ ಮಾತಾಡ್ಸ್ಬರ್ಲ ನಾನು?
ಮಾತಾಡ್ಸಿ.
ಓ, ಇಲ್ಲೇ ಹೋಗಿ?
ಹಾ, ಮಾತಾಡ್ತಾರೆ, ಅದ್ರಾಗ ಏನ್ ಅಭ್ಯಂತರ ಇಲ್ಲ.
ಓಕೆ, ನಾನೀಗ ಒಳಗೋಗಿ ಮಕ್ಳ ಹತ್ರ ಮಾತಾಡ್ಸ್ಕೊಂಡ್ ಬರ್ತೀನಿ. ನಮಸ್ತೆ, ಹೇಗಿದ್ದೀರಾ?
ಚಂದಿದ್ದೀವಿ.
ಊಟ ಆಯ್ತಾ?
ಇಲ್ಲ.
ಯಾಕೆ?
ಅದು ಮತ್ತೆ ಮಾಡುದು.
ಇದೆಂತ ಆಟ?
ಆ, ಜಾರಿ ಬಂಡಿ.
ಖುಷಿ ಆಯ್ತಾ?
ಹಾ.
ಫುಲ್ಲು ಎಂಜಾಯ್.
ಹಾ. ಹಾ.
Very good, high five. ಅವ್ರು ನಿಮ್ ಫ್ರೆಂಡ್ಸ್ ಕರ್ಕೊಂಡ್ ಬನ್ನಿ, ನಿಮ್ ಫ್ರೆಂಡ್ಸ್ ಕರ್ಕೊಂಡ್ ಬನ್ನಿ. ಯಾರು ಕರ್ಕೊಂಡ್ ಬಂದಿದ್ದು?
ಅಮ್ಮ.
ಅಮ್ಮ. ಆಟ ಆಡೋದು ಖುಷಿ ಆಗುತ್ತೆ. ಆದ್ರೆ ಓಡೆ ಹೋಗೋಗ್ಬಿಟ್ರು. ಇಲ್ಲೊಂದ್ ಪುಟಾಣಿ ಇದ್ದಾಳೆ. ಆಟ ಆಡಕ್ ಬಂದ್ರಮ್ಮ?
ಹಾ.
ಯಾವ ಆಟ?
ಜಾರು ಬಂಡಿಲಿ ಆಟ ಆಡಿದ್ದು.
ಎಲ್ಲಿಂದ ಬಂದ್ರಿ?
ಆ, ಪಾಂಗಾಳದಿಂದ.
ಅದೆಲ್ಲಿರೋದ್ ಪಾಂಗಳ?
ಆ, ಮಾರಿಗುಡಿ.
ಮಾರಿಗುಡಿ ಹತ್ರ.
ಹಾ.
ಈಗ ಇನ್ನ ಆಟಕ್ಕೆ ಹೋಗ್ಬೇಕಾ, ಆಟ ಆಡ್ಕೊಂಡ್ ಬಂದ್ರ?
ಈಗ ಆಟಕ್ಕೆ ಹೋಗ್ಬೇಕು. ಡಿಸ್ಕೋಲಿ ಕೂತಿಲ್ಲ ಅಲ್ಲ, ಡಿಸ್ಕೋ ಅಂತೀನಿ, ಕೊಲಂಬಸಲ್ಲಿ ಕೂತಿ ಇಲ್ಲಿಗೆ ಬಂದಿದ್ದು.
ಕೊಲಂಬಸ್ ಕೂತ್ರ?
ಹಾ.
ವಾಮಿಟ್ ಬಂದಿಲ್ವಾ?
ಅಕ್ಕ ಕೂತಿದ್ದು.
ಅಕ್ಕ ಕೂತಿದ್ದ? ಅಮ್ಮನ ಹತ್ರ ಏನೆಲ್ಲ ತಿಂಡಿ ತಗೊಡಕ್ ಹೇಳ್ತೀರಾ?
ನಾವು ತುಂಬಾ ಹೇಳಿದ್ದೆವು.
ಅಮ್ಮ ಬೈಯಲ್ವಾ, ಏ ಬೇಡ ಬೇಡ ಮನೆಗೆ ಹೋಗೋಣ ಅಂತ?
ಬೈಯಲ್ಲ, ತಕ್ಕೊಡ್ತಾರೆ.
ಆ, ಸುಳ್ಳು ಹೇಳಂಗಿಲ್ಲ.
ಇಲ್ಲ, ಅಮ್ಮ ಬೈಯಲ್ಲ. ಕೇಳಿದನ್ನ ಒಂದೊಂದ್ ಮಾತ್ರ ಬೇಡ ಅಂತಾರೆ, ಅದು ಆ ಹೊಟ್ಟೆ ಹಾಳಾಗುತ್ತೆ ಅಂತ. ಮತ್ತೆಲ್ಲ ತಕ್ಕೊಡ್ತಾರೆ.
ತಕ್ಕೊಡ್ತಾರಾ?
ಹಾ.
ವೆರಿ ನೈಸ್. ಎಷ್ಟು ಖುಷಿ ಆಗುತ್ತೆ ಲಕ್ಷದೀಪಕ್ಕೆ ಬಂದು?
ತುಂಬಾ ಖುಷಿ ಆಗುತ್ತೆ.
ಹಾಯ್ ಬೈ. ನಿಮಗೆ ಎಷ್ಟು ಖುಷಿ ಆಗುತ್ತೆ?
ಮಾತಾಡು.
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 ಓ ಬೇಡ ಬಿಡಿ, ಅವ್ನು ನಾಚಿಕೆ ಆಗ್ಬಿಡ್ತಾರೆ. ನಮಸ್ತೆ ಸರ್.
ನಮಸ್ತೆ.
ಎಂಚೋಲರು?
ಇಲ್ಲ, ಎಂಚಲ್ಲ.
ಯಾನಿರ್ ಪೋಡಿ ಬರುಂದೆನ್ನಿನಿ.
ಯಾವ
ಯಾಕೆ ಮತ್ತೆ ಪೋಡಿ ಬಲ್ಪೇರತ ಆರಿಗೆ ಡಿಸ್ಟರ್ಬ್ ಆಣ ಅನ್ನದೆ ಈರ್ನ ಫೋಟೋ ಮತ್ತೆ ಪೋಸ್ಟ್ ಕೊರೊಂದಿತ್ತಾರದೆ.
ಕ್ಯಾಮರಾ ಓಡಾರಿಚ್ಚು. ಸರಿ. ಅದು ಅಕ್ಲ ಪೂರ ಲಾಯ್ಕ್ ಫೋಟೋ ಕೊಡ್ತಿದ್ದಾರೆ, ಎನ್ನ ಚೂರು ಕೊಡ್ತಲ್ಲ ಇದೆ ನನ್ ಚೂರು ಲಾಯ್ಕ್ ಮಲ್ಪಾರು.
ಮಾತ್ರೆಗೆ ಪುನಃ ಪ್ರಾಬ್ಲಮ್ ಅತ್ತೆ ನಮ್ಮ ಎಟ್ಟೆ ಫೋಟೋಗೆ ಪುನಃ
ಅವೇನೇ ಗೊತ್ತನೆ, ಎಂಗ್ಲ ಫೋಟೋ ಎಂಗ್ಲ ಎತ್ಲಾಗ ನಾನು ಎಂಗ್ಲ ಫೋಟೋ ಹಾಕಲ್ಲ ಕಡೆ ದೇಪು.
ಇದಾಗ್ಲೇ ನೆರ್ಲೆ ಗೆಲ್ಲತ್ತದ.
ಮಲ್ಲೇಜ್ ಫ್ರೆಂಡ್ಸ್ ಅತ್ತ ನೆರ್ಲ
ಪ್ಲೀಸ್ ಪ್ಲೀಸ್ ಎಂಕೋಸ್ಕರ ನೆರ್ಲೆ.
ನೆರ್ನ ಒಕ್ಕೆ ಎಂಗ್ಲ ನೆರ್ತಾರೆ ಹಾಕಲ್ಲ.
ಇದೇ ಪೋಡಿಗಣ್ಣ ಅಂತಾಡ.
ಫೋಟೋಗೆ ಫೋಟೋ ಅದೆಲ್ಲ.
ಆ ಬೋಡತನಲ್ಲ ಅಂದ. ಎಂತ ಒಂದು lakshadeepostva?
ಏ ಸೂಪರ್.
ಸೂಪರ್ ಎಂಜಾಯ್. ಇನ್ನ ಗ್ಯಾಂಗ್ ಒಂಜಿ ಬರ್ತದೆ, ಥಮ್ಸ್ ಅಪ್ ಕೊರ್ರವಲ್ಲೆ.
ಬಾಯ್ ಬಲೆ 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 ಬಲೆ. ಏ ಬಲೆ.
ಬೇಗ ಬೇಗ ಒಂದು ಥಮ್ಸ್ ಅಪ್ ಕೊರ್ರೆ ಬಲೆ.
ಒಂಜಿ ಥಮ್ಸ್ ಅಪ್ ಕೊರ್ಲೆ. ಓ ಒಂದ್ ಪಲ್ಲೆ. Ready, one two three. Thank you, bye. ನನ್ ಜೊತೆ ಇಲ್ಲ, ಕಾಸಿಲ್ಲ. ಹ್ಮ್, ಕಾಸಿಲ್ಲ ನನ್ ಜೊತೆ. ಹೌದು, ಆಮೇಲೆ ಬರ್ಲಾ? ಆಮೇಲೆ ಕೊಡಿಸ್ತೀನಿ ಆಯ್ತಾ? ಓಕೆನಾ? ಇನ್ನ ಪುದರ್ದಾದೆ ಓ ರಕ್ಷಿತ, ಹೈ ಫೈ ಕೊರ್ಲೆ ಹೆಂಗ? ಹೈ ಫೈ, ಹೈ ಫೈ ಕೊರ್ಲೆ ಹೆಂಗ? ಸೋಕಾಬಣೆ ಟಾಟಾ. ದಾಯಿ ಇರೆ ವೈಟ್ ಗುಲ್ಲರ ಬಾರಿ ಪೋಡಿಗೆ ವೈಟ್ ಹುಲ್ಲುತ್ತಾರ ನಾವೇನೆ ಡಿಸ್ಕಸ್ ಮಾಡ್ತದೆ ಪುನಃ ಹೆಂಗ ಅಂದಾಜ ತೂಲೆ.
ಯಾನ್ ವೈಟಿಲ್ಲ ಕೊಲ್ಲುಜ್ಜಿ. ಐಕ್ ಬತ್ತು ನಾನ.
ಆ ಯಾನೈಕ್ ಮೆಲ್ಲ ಬರ್ತೀನಿ. ಯಾನು ಇಟ್ಲ ಕೊಲ್ಲುಜಿ, ಯಾನು ಇಟ್ಲ ಕೊಲ್ಲುಜಿ. ದಾಯಿ ಬೋಡಿಗೆ ಆಗುಂಡಿರೇಗ ಮಸ್ತ್ ಬೋಡಿಗೆನಾ? ನಿಕಲ್ ಕನ್ವಿನ್ಸ್ ಮಲ್ಪುಲೆಗೆ.
ಇಜ್ಜಿ ಮೇಡಮ್, ಇಜ್ಜಿ ಇಜ್ಜಿ, ಗಣೇಶ್ ಯಾನ್ ಟಾಯ್ಲೆಟ್ ಹೋದ ಬದ್ದೆ ಅಂತ ಎಂಕ್ ಧೈರ್ಯ ಉಂಟು, ಯಾನ್ ಮೆತ್ತು ಹೋಗ್ಬೆ.
ಟೈಟ್ ಮಂತೆರ ಇಜ್ಜಿ ಅಂದಿಪ್ಪುನ.
ಅಂದ್ರೆ ನಮ್ಮ ಬೇರೆ ಧೈರ್ಯ.
ಜನ ಬರ್ಸ ಬತ್ತಿ ಲೆಕ್ಕ ಬರ್ಪುಂಡು.
ಎಪಿಕ್ ಎಪಿಕ್ ಜೋಕಿರ್ನ ಭಯಂಕರ ಲಾಯ್ಗೆತ್ತಡೆ. ಇದ ಮೇಲೆ ಕನ್ವಿನ್ಸ್ ಮಲ್ಪುಲೆಗೆ ಬರ್ರೆ ಬರ್ಬೇರ ಅದೇ ದಾಲ ಬೋಡಿಗೆ.
ಬನ್ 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 ಬನ್. ಇಜ್ಜಿ ಬಡಿಗೆ.
ಹಾ, ಒಂಜಿ ಓ ಪಲ್ಲೆ ಕಡೆ ಮಾತಾಡತ್ತೆ. Ready, one two three start. मुझे भी हिंदी आता है, आपको आता है? कैसा है हमारा लक्षद्वीप?
ठीक है।
ठीक है, अच्छा नहीं है? अच्छा है? मुझे एक दे दो ना, मैं पकड़ने के लिए एक ये मैं बा, बाद में देती हूँ आपको। हाँ, आप टेंशन मत करो, मैं देती हूँ आपको। कैसा ऑन करना है? वो तो अच्छा नहीं है ना। हाँ, अच्छा हुआ, मतलब ऐसा फील होता है ना, ऐसा ऐसा। अभी अभी ठीक है गाइस। ಗೂಳಿ ದೂರ ಏತ್ ಲೈಕ್ ದೋಜೊಂದುಲ್ಲ ಯಾನ್ ಪಂಡೊಂದೇನ್ ಮತ್ತೆ ವೇರ್ ಮಾಡ್ತದೆ. वो तो पीपी दे दो ना एक मुझे, बाद में देती हूँ, छोटा वाला पीपी वाला। Guys, first try.
ಹೊಟ್ಟೆ ತೊಳಸ್.
ಹೊಟ್ಟೆ ಫುಲ್ ತೊಳ್ಸೋಗಿದ್ಯಾ?
ಅಂದ್ರೆ ಸ್ವಲ್ಪ ಆಟಾಡಿ ಜಾಸ್ತಿ ಆಯ್ತು, ಒಟ್ಟಿಗೆ ಆಟ ಆಡಿದ್ವಿ ಎಲ್ಲ, ಅದಕ್ಕೆ ಹಾಗಾಗಿ.
ಏನೆಲ್ಲ ಆಟ ಆಡಿದ್ರಿ?
ಫಸ್ಟ್ಗೆ ರೇಂಜರ್ಸ್, ನೆಕ್ಸ್ಟ್ ಕೊಲಂಬಸ್, ಆಮೇಲೆ break dance,
ರೇಂಜರ್, ಕೊಲಂಬಸ್, ಆಮೇಲೆ break dance.
ಹಾ,
ಇವಾಗ ಸೋಡಾ ಕುಡಿದ್ವಿ.
Break dance ತುಂಬಾ ಹೊತ್ತು ಇರ್ಸಿದ್ರು, ಸೊ ಒಂಥರ ಆಗ್ತಿದೆ.
ಹಿಂಗ್ ಫೀಲ್ ಆಯ್ತು ತುಂಬಾ ಹೊತ್ತಿರ್ಸಿ.
ಅದೇ ಒಂಥರ.
ಇನ್ನು ನೆಕ್ಸ್ಟ್ ಲಕ್ಷದ್ವೀಪದಲ್ಲಿ ಇದನ್ನ ಟ್ರೈ ಮಾಡ್ಬೇಕು ಅಂತ.
ನೋ, ನೆಕ್ಸ್ಟ್ lakshadeepa ನಾವು ಇರಲ್ಲ, ಸೆಕೆಂಡ್ ಪಿ ಯು ಎಲ್ಲ ಒಟ್ಟಿಗೆ ಬಂದಿದೀವಿ, ಆಟ ಆಡಿ ಮುಗ್ಸೋಣ ಅಂತ.
ಅದೇ ಲಾಸ್ಟ್ ಅಂತ.
ಓ, ಹಾಗಾದ್ರೆ ಇದು ತುಂಬಾ ಮೆಮೊರೇಬಲ್ ಡೇ ನಿಮ್ಗೆ.
ಎಸ್.
Very nice, very nice. So ಹಿಂಗೆ ಮೆಮೊರೇಬಲ್ ಆಗಿರ್ಲಿ ಈ ದಿನ, ಇನ್ನೂ ಎಂಜಾಯ್ ಮಾಡಿ, ಯಾಕಂದ್ರೆ ಇದು ನಿಮ್ಗೆ ಸಿಗೋದಿಲ್ಲ ನೆಕ್ಸ್ಟ್ ಟೈಮ್. ಆದ್ರೂ ನಮ್ಮ dharmasthala ಕ್ಕೆ ಎಂಟ್ರಿ ಬರ್ತಾ ಇರಿ, ಓಕೆನಾ? ಚೆನ್ನಾಗಿ ಓ ಅಂತ ಹೇಳಿ ಅಂತ ಎಲ್ರು.
ಓ,
ಇದ್ಯಾವುದು ಓ?
ಶಕ್ತಿ ಇಲ್ಲ ಇವಾಗ, ಎನರ್ಜಿ ಕಡಿಮೆ ಆಗಿದೆ.
ಎನರ್ಜಿ ಕಡಿಮೆ ಆಗಿದೆ ಸುತ್ತಾಡಿ ಸುತ್ತಾಡಿ. Very nice, thank you so much, bye.
Thank you, bye.
ನಮ್ಮ ಬ್ಯೂಟಿಫುಲ್ ಲೇಡೀಸ್ ಚರ್ಮುರಿ ತಿನ್ನೊಂದು ಲೇರ ಕಡೆ ಪಾತ್ರದ ಬರ್ಕ. Hello beautiful girls.
Hello.
ಹಬ್ಬ ಪುಣ್ಯ. ಕನ್ನಡ ತುಳು?
ಕನ್ನಡ.
ಹಬ್ಬ ಮರ್ಯಾದೆ ಉಳಿಸಿದ್ರಿ ನಂದು. ನಾನು ಹಲೋ ಅಂತ ಹೇಳಕ್ ಬಂದು ನೀವ್ ಯಾರು ಹಲೋನೇ ಹೇಳಿಲ್ಲ. ಚರ್ಮುರಿ ಅಂದ್ರೆ ಏನು ಗೊತ್ತಾ ನಿಮ್ಗೆ?
ಅದೇ ಇಲ್ಲಿ ಮಾಡ್ತಿದಾರಲ್ಲ ಪುರಿ.
ಏನೆಲ್ಲ ಹಾಕ್ತಾರೆ ಅಂತ ಗೊತ್ತಿದ್ಯಾ?
ಆ ಪುರಿ ಹಾಕ್ತಾರೆ, ಈರುಳ್ಳಿ, ಟೊಮೊಟೊ, ಅದು ಖಾರ ಪುಡಿ, ಉಪ್ಪು.
ಅಷ್ಟೆಲ್ಲ ಹಾಕ್ತಾರ ಅಂದ್ರೆ ಸರ್ ಅವು ಮಾತ್ರ ಪುಣ್ಯ ಇವಾಗ ಏನೋ ಮತ್ತೆ ಮಾಡ್ಬರ್ತಾರೆ.
ಇಜ್ಜಿ. ಕಡಲೆ, ಎಣ್ಣೆ, ಚರ್ಮುರಿ ಮಸಾಲ, ಬೊಕ್ಕ ಉಪ್ಪು, ಆ, ಲಿಂಬೆ, ಕುಕ್ಕು, ಕ್ಯಾರೆಟ್,
ಹಾ ಹಾ, ಕ- ಹಾ, ಎಣ್ಣೆ ಹಾಕ್ತಾರೆ, ಚರ್ಮುರಿ ಮಸಾಲ, ಉಪ್ಪು, ನಿಂಬೆ, ಕ್ಯಾರೆಟ್,
ಮಾವಿನಕಾಯಿ,
ಮಾವಿನಕಾಯಿ, ಆ ಲೆಮನ್ ಲೆಮನ್.
ಲೆಮನ್.
ಈಗ ಚರ್ಮುರಿ ಅದು ಮೊದ್ಲೇ ಹೇಳಿದ್ರಿ.
ಅದು ಮೊದಲೇ ಹೇಳಿದ್ದೀನಿ.
ಚರ್ಮುರಿ ಅಂದ್ರೆ ಎಷ್ಟು ಇಷ್ಟ ನಿಮ್ಗೆ?
ಅಷ್ಟೇನಿಲ್ಲ, ತಿನ್ಬೇಕಲ್ಲ ಅಂತ.
ಆ ಸ್ವಲ್ಪ ಬಾಯಿ ರುಚಿಗೋಸ್ಕರ ತಿನ್ನೋದು.
ಆಯ್ತು, ಒಂದ್ ವಿಷಯ. ಏನ್ ಏನ್ ಮೇಡಮ್, ಏನ್ ಮೇಡಮ್ ಅಂದ್ರೆ ನಮ್ಗೆ ದುಡ್ಡು ಜಾಸ್ತಿ ಆಗಿ ತಿನ್ನೋದು,
ಬಾಯಿ ರುಚಿಗೋಸ್ಕರ ತಿನ್ನೋದು.
ಬಾಯಿ ರುಚಿಗೋಸ್ಕರ ತಿನ್ನೋದು.
ಹಾ,
ಎಷ್ಟ್ ಖುಷಿ ಆಗ್ತಾ ಇದೆ lakshadeepostva?
ತುಂಬಾ ಖುಷಿ ಆಗ್ತಿದೆ.
ತುಂಬಾ. ನೀವೆಲ್ಲ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬನ್ನಿ
ಬೆಲೆ ಬೆಲೆ ಚರ್ಮುರಿಯಲ್ಲಿ.
ಬನ್ನಿ ಬನ್ನಿ.
ಈಗ ಜೋರಾಗಿ ಒಂದು ಓ ಅನ್ಬೇಕು, ಓಕೆನಾ? ನಾನು ready one two three start ಹೇಳ್ತೀನಿ, ಓ ಅನ್ಬೇಕು. ಓಕೆ, ರೆಡಿ? ರೆಡಿ ಅಲ್ಲ? Ready, one two three start.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ Dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.